ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹ್ಞೂ.
ಸರ್, ಇದು Hyundai i20 ಒಂದು ಗಾಡಿ ಕಳಿಸ್ಕೊಟ್ರು, ವೈಟ್ ಕಲರ್ದು.
ಹೌದು, 2010ನೇ ಮಾಡಲು, ಸೆಕೆಂಡ್ ಓನರು.
10 ಮಾಡಲ್, ಸೆಕೆಂಡ್ ಓನರ್ ಆಗಿದೆ.
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ರನ್ನಿಂಗ್.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ರೀಡಿಂಗು 83,000 ಓಡಿದೆ.
33 ಐತೆ. ಗಾಡಿದ ಫೀಚರ್ಸ್ ಒಳಗಡೆ?
AC, power steering, two door power window, four door power window, central lock, back wiper.
Wheel mag wheels ಬರುತ್ತಲ್ಲ?
ಹ್ಞೂ, ಐದು ಮ್ಯಾಗ್ ವೀಲ್ ಇದೆ.
ಐದು ಮ್ಯಾಗ್ ಬರುತ್ತೆ. ಯಾವ ಡೆಂಟು ಕ್ರಾಚಸ್ಸು ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ, ಒರ್ಜಿನಲ್ ಐತೆ.
Tyre condition?
75-80% tyres ಐತೆ ನಾಲ್ಕು.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಮೈಲೇಜಾ?
ಹಾಂ.
18 ಬರುತ್ತೆ, ಪೆಟ್ರೋಲ್ ವೇರಿಯಂಟು.
ಪೆಟ್ರೋಲ್ ರೇಟ್ 15 ಕೊಡುತ್ತೆ. ಅದು ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ, ಆ ಥರ ಏನಿಲ್ಲ, ಡೆಂಟು ಸ್ಕ್ರಾಚಸ್.
ಡೆಂಟು ಕ್ರಾಚಸ್ ಏನಿಲ್ಲ. ಲೊಕೇಶನ್ ಗಾಡಿ ಇರೋದು ಇದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
2.25 ಕೊಟ್ಟು ಮಾಡ್ತಾಯಿದ್ದೀವಿ.
2.25.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ 2,15,000 ರೂಪಾಯಿ ಫೈನಲ್ ಕೊಡ್ತೀವಿ.
2.15 ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ.
Hyundai i20 ಅಲ್ಲ ಗಾಡಿ?
ಹ್ಞೂ.
Hyundai i20, 2000 ಎಷ್ಟಾದರೆ ಮಾಡಲು?
10 ಮಾಡಲು, ಸೆಕೆಂಡ್ ಓನರು.
10 ಮಾಡಲ್, ಸೆಕೆಂಡ್ ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹ್ಞೂ, ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್. 2.15 ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ.
2.15. ಮೈಸೂರು ಯಾವುದು, ಸಾಧುವಿ ಬಸ್ ಡಿಪೋ ಅಲ್ಲ?
ಹಾಂ, ಸಾತಗಳ್ಳಿ ಬಸ್ ಡಿಪೋ.
2.15 ಫೈನಲ್. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.